ನಮಸ್ಕಾರ ಫ್ರೆಂಡ್ಸ್, ನಾನು ಹೀಗೆ ಮನೆ ಮುಂದೆ ಕೂತ್ಕೊಂಡಿದ್ದಾಗ ಒಂದು ಪಕ್ಷಿ ಬಂದು ಕೂತ್ಕೊಂತು. ಅದನ್ನು ಹಾಗೆ ನೋಡ್ತಾ ಇದ್ದೆ ನಾನು. ಅದರಲ್ಲಿ ಒಂದು ಅಂಗಾಂಗ ವೈಫಲ್ಯ ಇದೆ, ಅದೇನು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಹಲವಾರು ವಿಷಯಗಳು ನಮ್ಮ ತಲೆ ಒಳಗಡೆ ಬರೋದಕ್ಕೆ ಪ್ರಾರಂಭ ಆದವು. ಏನಂದರೆ, ಈ ಸೋಮಾರಿಗಳಾಗಿರತಕ್ಕಂತಹ ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಯಾರೇ ಆಗಲಿ, ಅಂಥವರಿಗೆ ಇದೊಂದು ಪಾಠ. ಎಷ್ಟೋ ಜನ ದುಡಿಮೆ ಮಾಡ್ದೇ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದರೆ ಈ ಪಕ್ಷಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದಿದ್ರೆ ಅದು ಬದುಕ್ತಾನೇ ಇರಲಿಲ್ಲ. ಆದರೆ ಅದು ತನ್ನ ಒಂದು ಜೀವನಕ್ಕೋಸ್ಕರ ಚಾಲೆಂಜ್ ಆಗಿ ಅದು ಜೀವನವನ್ನು ಮಾಡೋದಕ್ಕೆ ಹೊರಬಂದಿದೆ. ಹಲವಾರು ಜನ ಅಂಗಾಂಗ ವೈಫಲ್ಯತೆಯಿಂದ ಅದರಲ್ಲೇ ಕೊರಗಿ ಕೊರಗಿ ಆತ್ಮಹತ್ಯೆನೋ ಸತ್ತೋಗೋದು ಏನೋ ಒಂದು ಆಗೋಗುತ್ತೆ. ಅಂತಹವರು ಇದನ್ನು ನೋಡಿ ಪಾಠವನ್ನು ಕಲಿಬೇಕು. ಏಕೆ ಅಂತಂದರೆ ಅಂಗಾಂಗ ವೈಫಲ್ಯತೆ ಅದರಿಂದ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಮನಸ್ಸು ಮಾಡಿದರೆ ಜೀವನವನ್ನು ಮಾಡಬಹುದು. ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಪಕ್ಷಿಗೆ ಅಂತಹ ಅಂಗಾಂಗ ವೈಫಲ್ಯ ಏನಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಮಕ್ಕಳಿಗೆ ಈ ವಿಡಿಯೋವನ್ನು ತೋರಿಸಿ ತೋರಿಸಿ ಅವರಿಗೆ ಒಂದು ನೀತಿಯನ್ನು ಹೇಳ್ಕೊಡಿ. ಆದಷ್ಟು ಮಕ್ಕಳು ಇದರಿಂದ ಬುದ್ಧಿಯನ್ನು ಕಲ್ತ್ಕೊತಾರೆ, ಸೋಮಾರಿಗಳಾಗೋದನ್ನು ಬಿಡ್ತಾರೆ. ಹಾಗೆ ಈ ವಿಡಿಯೋನ ನೀವು ಕೂಡ ನೋಡಿ, ಹಾಗೆ ತುಂಬ ಜನಕ್ಕೆ ಇದನ್ನು ಶೇರ್ ಮಾಡಿ. ಏಕೆಂದರೆ ಇಂತಹ ಒಂದು ಪರಿಸರದಿಂದ ಕಲಿಯತಕ್ಕಂತಹ ಹಲವಾರು ವಿಷಯಗಳು ನಮಗೆ ಸಿಗ್ತಾ ಹೋಗ್ತವೆ. ಆದರೆ ನಾವು ನೋಡಿರೋದೆಲ್ಲ ಅಷ್ಟೇ. ಆ ಥರದ ವಿಷಯಗಳು ನಾವು ಪರಿಸರದಲ್ಲಿ ದಿನವಿಡೀ ನಾವು ನೋಡ್ತಾ ಇರ್ತೀವಿ, ಆದರೆ ಗಮನವನ್ನು ಕೊಟ್ಟಿರೋದಿಲ್ಲ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ ನನ್ನ ಪೇಜ್ನ.